ಎಲ್ಲೋ ಒಂದು ಮಾಧ್ಯಮ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಾಲಿಗ್ರಾಮದ ಪ್ರವಾಸಿ ಮಂದಿರದಲ್ಲಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ರಾಜ್ಯ ಸಮಿತಿ, ಮೈಸೂರು ಜಿಲ್ಲಾ ಸಮಿತಿ, ಕೆ ಆರ್ ನಗರ ತಾಲೂಕು ಸಮಿತಿ ಮತ್ತು ಸಾಲಿಗ್ರಾಮದ ತಾಲೂಕು ಸಮಿತಿಯ ವತಿಯಿಂದ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂಭ್ರಮ ಆಚರಣೆಯಲ್ಲಿ ಎಲ್ಲ ಜಾತಿ ಮತ್ತು ರಾಜಕೀಯ ಪಕ್ಷಗಳ ಮುಖಂಡರುಗಳು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ನಮಗೆ ದೇವರಾಜ ಅರಸುರವರು ನಮಗೆ ವಿಶೇಷವಾದ, ನಮ್ಮ ಕರ್ನಾಟಕಕ್ಕೆ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಎಷ್ಟೋ ಜನ ಜಮೀನಿಲ್ಲದಂಥವ್ರಿಗೆ ಏನು ಉಳುವವನೇ ಭೂಮಿ ಭೂಮಿಗೆ ಒಡೆಯ ಅಂತೇಳಿ ಆದೇಶವನ್ನು ತಂದು ಹಲವಾರು ಹಿಂದುಳಿದ ವರ್ಗಗಳು ಮತ್ತು ಉಪಜಾತಿಗಳಿಗೆ ಒಂದು ಉತ್ತಮವಾದಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಮತ್ತು ಅವ್ರಿಗೆ ನ್ಯಾಯವನ್ನು ದೊರಕಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅಂಥವ್ರಿಗೆ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ನಮನ ಸಲ್ಲಿಸುವಂಥದ್ದು ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ನಮ್ಮ ಜೊತೆಗೆ ಈ ಒಂದು ನಮ್ಮ ಕೆ ಆರ್ ನಗರದ ಶ್ರೀಯುತ ರಾಮಯ್ಯ ಅವ್ರ ಜೊತೆಲಿದ್ದಾರೆ. ಮತ್ತು ನಮ್ಮ ನಮ್ಮ ಸಂಘಟನೆಯ ಮಂಡ್ಯ ಜಿಲ್ಲೆಯ ಗೌರವಾಧ್ಯಕ್ಷರಾದ ಶ್ರೀಯುತ ರುದ್ರ ಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಇದ್ದಾರೆ. ಮತ್ತು ನೂತನವಾಗಿ ನಾವಿವತ್ತು ನಮ್ಮ ಸಾಲಿಗ್ರಾಮ ತಾಲೂಕಿನ ಅಧ್ಯಕ್ಷನಾಗಿ ಮಹಾದೇವ್ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಅವರು ನಮ್ಮ ಜೊತೆ ಇದ್ದಾರೆ. ಮತ್ತು ಅದೇ ರೀತಿ ನಮ್ಮ ಕೆ ಆರ್ ನಗರ ತಾಲೂಕು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀಯುತ ಬೋರಪ್ಪ ಶೆಟ್ಟರ್ ಅವರಿದ್ದಾರೆ. ಮತ್ತು ಅದೇ ರೀತಿ ಸ್ವಾಮಿ ನಾಯ್ಕ ಅವರಿದ್ದಾರೆ ಉಪಾಧ್ಯಕ್ಷರು. ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ಶನಿಮಠದ ಗುರುಜಿಯವರ ಗುರುಜಿಯವರ ಶಿಷ್ಯ ಹಾಂ ಇವರು ಶಿವ ಅವರಿದ್ದಾರೆ.
ನಟರಾಜ್ ಗುರು ಶಿಷ್ಯ ದೌಲತ್ ರಾವ್ ಹಿರಿಯವರಾಗಿ ದೌಲತ್ ರಾವ್
ಮತ್ತು ಹಿರಿಯರಾದ ದೌಲತ್ ರಾಮ್ ಅವರಿದ್ದಾರೆ.
ಹಿರಿಯವರು ದೌಲತ್ ರಾವ್.
ಮತ್ತು ಅದೇ ರೀತಿ ನಮ್ಮ ಪತ್ರಕರ್ತರು ಆತ್ಮೀಯ ಸ್ನೇಹಿತರು ಮೋಹನ್ ಕುಮಾರ್ ಅವರಿದ್ದಾರೆ. ಮತ್ತು ಬಸವರಾಜ್ ಅವರಿದ್ದಾರೆ. ಅದೇ ರೀತಿ ಬ್ರಿಜೇಶ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯವನ್ನು ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ ವಿಷಯ. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ದೇವರಾಜ ಅರಸುರವರ ನೂರ ಹತ್ತನೇ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತೇನೆ.